ಯೋಗದ ವಿವಿಧ ಭಂಗಿಗಳನ್ನ ಲೀಲಾಜಾಲವಾಗಿ ಪ್ರದರ್ಶನ ಮಾಡ್ತಾ ಇರೋ ಈ ಬಾಲಕಿಯ ಹೆಸರು ಜಾಹ್ನವಿ. ಬೆಂಗಳೂರು ಜಿಲ್ಲೆ ಗ್ರಾಮಾಂತರದಲ್ಲಿರುವ doddaballapura ನಗರದ ಈ ಬಾಲಕಿ ಯೋಗ ಕ್ಷೇತ್ರದಲ್ಲಿ ವಿಶಿಷ್ಟ ಸಾಧನೆ ತೋರುತ್ತಿದ್ದಾರೆ. ದೇಶದಲ್ಲಿ ಅಷ್ಟೇ ಅಲ್ಲದೆ ವಿದೇಶಗಳಲ್ಲೂ ಹಲವು ಬಾರಿ ಯೋಗ ಪ್ರದರ್ಶನಗಳನ್ನ ನೀಡಿದ್ದು ಲಕ್ಷಾಂತರ ಜನಕ್ಕೆ ಸ್ಫೂರ್ತಿಯಾಗಿದ್ದಾರೆ. ಹೌದು, ಇತ್ತೀಚೆಗಷ್ಟೇ ಹತ್ತನೇ ತರಗತಿ ಮುಗಿಸಿ ಪಿಯುಸಿಗೆ ಸೇರ್ಪಡೆಯಾಗಿರುವ ಜಾಹ್ನವಿ ಚಿಕ್ಕ ವಯಸ್ಸಿನಲ್ಲಿ ಏನಾದ್ರೂ ಸಾಧನೆ ಮಾಡಬೇಕೆಂಬ ಹಂಬಲ ಹೊಂದಿದ್ಲು. ಇದಕ್ಕಾಗಿ ಯೋಗವನ್ನ ಆಯ್ಕೆ ಮಾಡಿಕೊಂಡು ಅದರಲ್ಲಿಯೇ ವಿಶಿಷ್ಟ ಸಾಧನೆ ತೋರಿದಾಳೆ. ಈ ಮೂಲಕ ಯೋಗ ಕ್ಷೇತ್ರದಲ್ಲಿ ಹೊಸ ಭರವಸೆ ಮೂಡಿಸಿದ್ದು ದೇಶದಲ್ಲಿ ಮಾತ್ರವಲ್ಲದೆ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಹಲವು ಪ್ರಶಸ್ತಿಗಳನ್ನ ತಮ್ಮದಾಗಿಸಿಕೊಂಡಿದ್ದಾಳೆ. ಇನ್ನು ಯೋಗದಲ್ಲೇ ಕ್ಲಿಷ್ಟಕರವಾದ ಹಲವು ಆಸನಗಳನ್ನ ಲೀಲಾಜಾಲವಾಗಿ ಮಾಡುವ ಜಾಹ್ನವಿ ಎಲ್ಲರನ್ನ ನಿಬ್ಬೆರಗಾಗುವಂತೆ ಮಾಡಿದ್ದಾರೆ. ಹೀಗಾಗಿ ಮಗಳ ಸಾಧನೆಗೆ ರವಿಕುಮಾರ್ ಮತ್ತು ರತ್ನ ದಂಪತಿಯ ಖುಷಿಗೆ ಪಾರವೇ ಇಲ್ಲದಂತಾಗಿದೆ. ಚಿಕ್ಕ ವಯಸ್ಸಿನಲ್ಲಿಯೇ ಯೋಗದಲ್ಲಿ ದೊಡ್ಡ ಸಾಧನೆಯ ಕುರಿತು ಜಾಹ್ನವಿ ತಾಯಿ ಹೇಳಿದ್ದು ಹೀಗೆ.
ಸರ್, ತುಂಬ ಖುಷಿ ಆಗುತ್ತೆ ನನ್ನ ಮಗಳನ್ನ ನೋಡಿದ್ರೆ. ಚಿಕ್ಕ ಲೆವೆಲಿಂದ ದೊಡ್ಡ ಲೆವೆಲ್ವರೆಗೂ ಸಾಧನೆ ಮಾಡಿದ್ದಾಳೆ. ತುಂಬ ಸಂತೋಷ ಆಗುತ್ತೆ ಸರ್. ನಮಗೆ, ನಮ್ಮ ಕುಟುಂಬಕ್ಕೆ ಪೂರ್ತಿಯಾಗಿ ಸಂತೋಷ ಆಗುತ್ತೆ.
ನೀವು ಯಾವ ರೀತಿಯಾಗಿ ಪ್ರೋತ್ಸಾಹ ಮಾಡ್ತೀರಾ ಯೋಗ ಮಾಡಲಿಕ್ಕೆ?
ಸರ್, ಮನೆಯಲ್ಲಿ ಪ್ರತಿದಿನ ಹೇಳ್ತೀವಿ ಅವಳಿಗೆ ನೀಟಾಗಿ ಪ್ರಾಕ್ಟೀಸ್ ಮಾಡ್ಕೊಳ್ಳೋದಕ್ಕೆ. ಮತ್ತು ಯೋಗ ಕ್ಲಾಸ್ಗೆ ಹಾಕಿದ್ದೀವಿ ನಿಸರ್ಗ ಯೋಗ ಕೇಂದ್ರದಲ್ಲಿ. ಅಲ್ಲಿ ನಟರಾಜ್ ಸರ್ ಅಂತ ಇದ್ದಾರೆ, ಬೇರೆ ಇನ್ನೂ ಸ್ಟ ಟೀಚರ್ಸ್ಗಳೆಲ್ಲ ಇದ್ದಾರೆ, ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ ಯೋಗನ. ಡೈಲಿ ಪ್ರತಿದಿನವೂ ಪ್ರಾಕ್ಟೀಸ್ ಮಾಡ್ಕೋತಾಳೆ. ಯಾವುದೇ ಕಾಂಪಿಟಿಷನ್ ಆಗಲಿ, ಸಣ್ಣ ಪುಟ್ಟ ಕಾಂಪಿಟಿಷನ್ಸ್ ಆಗಲಿ, ದೊಡ್ಡದಾದ್ರೂ ಕಳಿಸಿ ಪ್ರೋತ್ಸಾಹ ಮಾಡ್ತೀವಿ ನಾವು.
ಒಟ್ಟಾರೆ ಯೋಗ ಕ್ಷೇತ್ರದಲ್ಲಿ ಇನ್ನಷ್ಟು ಸಾಧನೆ ಮಾಡಬೇಕೆಂಬ ಹಂಬಲ ಇಟ್ಕೊಂಡಿರುವ ಜಾಹ್ನವಿ ಹೊಸ ಹೊಸ ಪ್ರಯತ್ನಗಳ ಮೂಲಕ ಕಠಿಣ ಅಭ್ಯಾಸಗಳನ್ನ ಕೈಗೊಳ್ಳುತ್ತಿದ್ದಾರೆ. ಈ ಮೂಲಕ ದೇಶೀಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟದ ಸ್ಪರ್ಧೆಗಳಲ್ಲಿ ಮತ್ತೊಂದು ಹಂತದ ಗೆಲುವು ಸಾಧಿಸುವ ನಿರೀಕ್ಷೆಯಲ್ಲಿದ್ದಾರೆ. ಹೀಗಾಗಿ ಹೊಸ ಪ್ರಯತ್ನಗಳ ಮೂಲಕ ಮತ್ತಷ್ಟು ಪ್ರಶಸ್ತಿಗಳನ್ನ ಗೆದ್ದು ದೇಶಕ್ಕೆ ಹೆಸರು ತರಲಿ ಅನ್ನೋದು ನಮ್ಮೆಲ್ಲರ ಆಶಯವಾಗಿದೆ.